Hi friends, welcome to my channel Nishu online services. Ration card ತಿದ್ದುಪಡಿಗಾಗಿ ಯಾರೆಲ್ಲ ಕಾಯ್ತಾ ಇದ್ರೋ ಅಂಥವರಿಗೆಲ್ಲ ಇಲ್ಲಿ ಆಹಾರ ಇಲಾಖೆ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಆ ಸಿಹಿ ಸುದ್ದಿ ಏನು ಅಂತ ಅಂದರೆ, ಈಗ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕೊಡ್ತೀವಿ ಅಂತ ಆಹಾರ ಇಲಾಖೆಯಿಂದ ಒಂದು ಹೊಸದಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಈ ಹಿಂದೆನೂ ಸಹ ಎರಡು ಮೂರು ಸಲ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕೊಟ್ಟಿದ್ದರು. ಆದರೆ ಈ ಸಲ ರೇಷನ್ ಕಾರ್ಡ್ ತಿದ್ದುಪಡಿಯಲ್ಲಿ ಹಲವಾರು ಬದಲಾವಣೆಗಳನ್ನು ತಂದಿದ್ದಾರೆ. ಆ ಬದಲಾವಣೆಗಳೇನು ಅಂತ ನಾನು ಈ ವಿಡಿಯೋ ಮೂಲಕ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಎಷ್ಟು ದಿನ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಕೊಡ್ತಾರೆ, ಎಲ್ಲೆಲ್ಲಿ ಅವಕಾಶ ಕೊಡ್ತಾರೆ, ಈ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ರೇಷನ್ ಕಾರ್ಡ್ ತಿದ್ದುಪಡಿಗಾಗಿ ತುಂಬ ಜನನೇ ಕಾಯ್ತಾ ಇದ್ದರು. ಈ ಹಿಂದೆ ಸಹ ರೇಷನ್ ಕಾರ್ಡ್ ತಿದ್ದುಪಡಿಗೆ ಎರಡು ಮೂರು ಸಲ ಅವಕಾಶ ಕೊಟ್ಟರೂ ಸಹ ಸರ್ವರ್ ಪ್ರಾಬ್ಲಮಿಂದ ಇನ್ನೂ ತುಂಬ ಜನ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಗೆ ಡಿಸೆಂಬರ್ ತಿಂಗಳಲ್ಲೇ ಅವಕಾಶವನ್ನು ಕಲ್ಪಿಸ್ತೀವಿ ಅಂತ ಹೇಳಿದರು. ಆದರೆ ಈಗ ಸರ್ಕಾರದವರು ಡಿಸೆಂಬರ್ ತಿಂಗಳಲ್ಲಿ ಯಾವುದೇ ಒಂದು ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸಲಿಲ್ಲ. ಈಗ ಮತ್ತೊಮ್ಮೆ ಇನ್ನೊಂದು ಸಲ ಹೊಸದಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ, ನಾವು ಫೆಬ್ರವರಿ ತಿಂಗಳಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸ್ತೀವಿ ಅಂತ. ನೆಕ್ಸ್ಟು ಈ ಫೆಬ್ರವರಿ ತಿಂಗಳಿನ ತಿದ್ದುಪಡಿಯಲ್ಲಿ ಹಲವಾರು ಚೇಂಜಸನ್ನು ಮಾಡಿದ್ದಾರೆ ಅಂತ ನಾನು ಈ ಮೊದಲೇ ತಿಳಿಸಿದೆ. ಈಗ ಚೇಂಜಸ್ ಏನೇನು ಅಂತ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಚೇಂಜಸ್ ಏನು ಅಂತ ಅಂದರೆ, ಈ ಹಿಂದೆ ಎಲ್ಲ ರೇಷನ್ ಕಾರ್ಡ್ ತಿದ್ದುಪಡಿಯಲ್ಲಿ ತುಂಬ ಸರ್ವರ್ ಸಮಸ್ಯೆಯಿಂದ ಒಂದು ದಿನಕ್ಕೆ ಒಂದು ಹತ್ತು ಜನದ್ದು ಸಹ ಇಲ್ಲಿ ತಿದ್ದುಪಡಿಯನ್ನು ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಇಂತಹ ಸರ್ವರ್ ಸಮಸ್ಯೆಗಳನ್ನು ಸಹ ನಾವು ಈಗಾಗಲೇ ಬಗೆಹರಿಸ್ತಾ ಇದ್ದೀವಿ. ಈಗ ಈ ಒಂದು ಸರ್ವರನ್ನು ಸ್ಪೀಡಪ್ ಮಾಡಿಬಿಟ್ಟು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸ್ತಾ ಇದ್ದೇವೆ. ಈ ಸಲದ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯಲ್ಲಿ ಯಾವುದೇ ಒಂದು ಸರ್ವರ್ ಸಮಸ್ಯೆ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಸಹ ನೀವು ಈ ಒಂದು ತಿದ್ದುಪಡಿಯನ್ನು ಮಾಡಿಸ್ಬೋದಾಗಿದೆ ಅಂತ ಇಲ್ಲಿ ಹೊಸದಾಗಿ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗೆ ಒಂದು ದಿನಕ್ಕೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನರ ತಿದ್ದುಪಡಿಯನ್ನು ಮಾಡಬಹುದು ಅಂತಲೂ ಸರ್ಕಾರದಿಂದ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಸಮಯದ ಬಗ್ಗೆ ನಾವು ನೋಡೋದಾದರೆ, ಈ ಹಿಂದೆ ಎಲ್ಲ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶ ಕೊಟ್ಟಾಗ ಇಲ್ಲಿ ಸಮಯವನ್ನು ನಿಗದಿಪಡಿಸಿದ್ರು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಅಥವಾ ಹನ್ನೊಂದು ಗಂಟೆಯಿಂದ ಮೂರು ಗಂಟೆವರೆಗೆ ಈ ರೀತಿ ಒಂದು ಸಮಯವನ್ನು ನಿಗದಿಪಡಿಸಿದ್ರು. ಆದರೆ ಈ ಫೆಬ್ರವರಿ ತಿಂಗಳಿನ ತಿದ್ದುಪಡಿಯಲ್ಲಿ ಈಗ ಸಮಯದಲ್ಲೂ ಸಹ ಇಲ್ಲಿ ಚೇಂಜಸನ್ನು ಮಾಡಿದ್ದಾರೆ. ಯಾವ ಸಮಯವನ್ನು ನಿಗದಿಪಡಿಸಿದ್ದಾರೆ ಅಂತ ನಾವು ನೋಡೋದಾದರೆ, ಇಲ್ಲಿ ಯಾವುದೇ ಒಂದು ಸಮಯವನ್ನು ಸಹ ನಿಗದಿಪಡಿಸಿಲ್ಲ. ನೀವು ಇಪ್ಪತ್ನಾಲ್ಕು ಗಂಟೆಗಳು ಸಹ ಈ ಒಂದು ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿಯನ್ನು ಮಾಡಿಸೋದಕ್ಕೆ ನಿಮಗೆ ಅವಕಾಶವನ್ನು ಕಲ್ಪಿಸ್ತೀವಿ ಅಂತಲೂ ಸಹ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ರೇಷನ್ ಕಾರ್ಡ್ನಲ್ಲಿ ಏನೇನು ತಿದ್ದುಪಡಿಯನ್ನು ಮಾಡಿಸ್ಬೋದು ಅಂತ ನಾವು ಒಂದೊಂದಾಗಿ ನೋಡ್ತಾ ಹೋದರೆ, ಫಸ್ಟು ನಿಮ್ಮ ಅಡ್ರೆಸ್ಸು, ನಿಮ್ಮ ವಿಳಾಸವನ್ನು ನೀವು ಬದಲಾವಣೆ ಮಾಡಿಸ್ಬೋದು.
ಹಾಗೆ ನಿಮ್ಮ ಸದಸ್ಯರು ಅಥವಾ ಮೆಂಬರ್ಸ್ ಯಾರಾದರೂ ನಿಮ್ಮ ಮನೇಲಿ ಇದ್ದಾರೆ ಹೊಸದಾಗಿ ಸೇರಿಸೋದು ಅಂತಂದರೆ ಮೆಂಬರ್ಸನ್ನು ಆ್ಯಡ್ ಮಾಡಬಹುದು. ಹಾಗೆ ನೀವು ಯಾವುದಾದ್ರೂ ಮೆಂಬರ್ಸನ್ನು ತೆಗ್ದಾಕಿಸ್ಬೇಕು, ಡಿಲೀಟ್ ಮಾಡಿಸ್ಬೇಕು ಅಂದರೆ ಇದನ್ನು ಸಹ ಮಾಡಿಸ್ಬೋದು. ಹಾಗೆ ನಿಮ್ಮ ನೇಮಲ್ಲಿ ಏನಾದರೂ correction ಇದ್ದರೆ, ಏನಾದರೂ ಚೇಂಜ್ ಮಾಡಿಸ್ಬೇಕು ಹೆಸರಲ್ಲಿ ಅಂದರೆ ಅದರಲ್ಲೂ ಸಹ correction ನ್ನು ಮಾಡಿಸ್ಬೋದು. ನೆಕ್ಸ್ಟು ಫೋಟೋ ಏನಾದರೂ ಅಪ್ಡೇಟ್ ಮಾಡಿಸ್ಬೇಕು ಅಂದರೆ ಇದನ್ನು ಸಹ ನೀವು ಅಪ್ಡೇಟ್ ಮಾಡಿಸ್ಬೋದು. ಅಥವಾ ಯಾರ್ದಾದ್ರೂ ಸದಸ್ಯರ ಫೋಟೋವನ್ನು ಸೇರಿಸಬೇಕು ಹೊಸದಾಗಿ ಅಂದರೆ ಅದನ್ನು ಸಹ ನೀವು ಸೇರಿಸ್ಬೋದು. ನೆಕ್ಸ್ಟು ಬಯೋಮೆಟ್ರಿಕ್ ಏನಾದರೂ ಅಪ್ಡೇಟ್ ಮಾಡಿಸ್ಬೇಕು ಅಥವಾ ಹೊಸದಾಗಿ ಬಯೋಮೆಟ್ರಿಕ್ ಕೊಡಬೇಕು ಅಂತ ಅಂದರೆ ಇದನ್ನು ಸಹ ನೀವು ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿಯನ್ನು ಮಾಡಿಸ್ಬೋದು. ಇದ್ರ ಜೊತೆ ನಿಮ್ಮ ನೇಮಲ್ಲಿ ಅಥವಾ ನಿಮ್ಮ ಹೆಸರಲ್ಲಿ ಏನಾದರೂ correction ಇದೆ ಅಂತ ಅಂದರೆ ಈ ನೇಮ್ correction ನ್ನು ಸಹ ನೀವು ಮಾಡಿಸ್ಬೋದು ರೇಷನ್ ಕಾರ್ಡ್ ತಿದ್ದುಪಡಿಯಲ್ಲಿ. ಈ ರೇಷನ್ ಕಾರ್ಡ್ ತಿದ್ದುಪಡಿಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾವೆಲ್ಲ ದಾಖಲೆಗಳು ಬೇಕು ಅಂತ ಈಗ ನಾವು ನೋಡೋದಾದರೆ, ನಿಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಇರುತ್ತೋ, ಈಗ ಎಕ್ಸಾಂಪಲ್ಲು ಕರೆಂಟ್ ಬಿಲ್ ಆಗಿರ್ಬೋದು ಅಥವಾ ಗ್ಯಾಸ್ ಬಿಲ್ ಆಗಿರ್ಬೋದು, Aadhaar card, voter I D, ಈ ಥರ ಏನಾದರೂ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇದ್ದರೆ ಆ ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ತಗೊಂಡು ಹೋದರೆ ನಿಮಗೆ ಯೂಸ್ ಆಗುತ್ತೆ. ಇಲ್ಲಿ ಯಾಕೆ ನಾನು ಎಲ್ಲ ಡಾಕ್ಯುಮೆಂಟ್ಸನ್ನು ತಗೊಂಡೋಗಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ಹಿಂದೆ ekyc ಸಿಗೆ ಹೋದಾಗ ನಿಮಗೆ ಗೊತ್ತಾಗಿರುತ್ತೆ, ನೀವೇನಾದರೂ ಹೋಗಿದರೆ ನಿಮ್ಮ ಹತ್ರ ಈ ಡಾಕ್ಯುಮೆಂಟ್ಸ್ ಇಲ್ಲ ಅಂತಲೇ, ಈಗ ಕೆಲವೊಂದು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇಲ್ಲ ಅಂತಲೇ ನಿಮಗೆ ವಾಪಸ್ಸನ್ನು ಕಳಿಸಿರ್ತಾರೆ. ಅಂಥ ಟೈಮಲ್ಲಿ ಈಗ ನಿಮಗೆ ವೋಟರ್ I ಡಿನಲ್ಲಿ ಏನಾದರೂ ಚೇಂಜಸ್ ಇದ್ದು correction ಇತ್ತು ಅಂತ ಅಂದರೆ ಅದನ್ನು ಬಿಟ್ಟು ಈಗ ನೀವು ಆಧಾರ್ ಕಾರ್ಡು ಅಥವಾ ನೆಕ್ಸ್ಟು ಗ್ಯಾಸ್ ಬಿಲ್ಲು ತಗೊಂಡೋಗಿದ್ರೆ ಅದರಲ್ಲಿ ಏನಾದರೂ ಕರೆಕ್ಟ್ ಇನ್ಫಾರ್ಮೇಷನ್ನು, ಕರೆಕ್ಟ್ ಅಡ್ರೆಸ್ಸು ಇದ್ದರೆ ಅದನ್ನೇ ಕೊಟ್ಟು ನೀವು ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಯನ್ನು ಮಾಡಿಸ್ಬೋದು. ನೆಕ್ಸ್ಟು ಎಲ್ಲೆಲ್ಲಿ ಯಾವ ಯಾವ ಸ್ಥಳಗಳಲ್ಲಿ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ ಅಂತ ನಾವು ನೋಡೋದಾದರೆ, ಇಲ್ಲಿ ಯಾವುದೇ ಒಂದು ಸೈಬರ್ ಸೆಂಟರ್ನಲ್ಲಾಗಲಿ ಅಥವಾ ನಾವೇ ಮೊಬೈಲ್ ಮೂಲಕ ಆಗಲಿ ತಿದ್ದುಪಡಿ ಮಾಡಿಸೋದಕ್ಕೆ ಅವಕಾಶ ಕೊಡಲ್ಲ ಅಂತ ತಿಳಿಸಿದ್ದಾರೆ. ಹಾಗೆ ಎಲ್ಲೆಲ್ಲಿ ಅವಕಾಶ ಕೊಟ್ಟಿದ್ದಾರೆ ಅಂತ ನೋಡೋದಾದರೆ, ಸೇವಾ ಕೇಂದ್ರಗಳಲ್ಲಿ ಅಂದರೆ ಕರ್ನಾಟಕವನ್ನು, ಬೆಂಗಳೂರುವನ್ನು, ಗ್ರಾಮವನ್ನು ಅಥವಾ ಬಾಪೂಜಿ seva Kendra, ಇಂತಹ ಸೇವಾ ಕೇಂದ್ರಗಳಲ್ಲಿ ಮಾತ್ರ ಈ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸ್ತೀವಿ ಅಂತ ತಿಳಿಸಿದ್ದಾರೆ. ಇಲ್ಲಿ ಯಾಕೆ ಸೇವಾ ಕೇಂದ್ರಗಳಿಗೆ ಮಾತ್ರ ಅವಕಾಶವನ್ನು ಕೊಟ್ಟಿದ್ದಾರೆ ಅಂದರೆ, ಸೈಬರ್ ಸೆಂಟರ್ ಅಥವಾ ಮೊಬೈಲ್ ಮೂಲಕ ತಿದ್ದುಪಡಿಗೆ ಅವಕಾಶ ಕೊಟ್ಟರೆ ಇಲ್ಲಿ ತುಂಬ ಜನ ಒಂದೇ ಸಲ ಈ ಒಂದು ತಿದ್ದುಪಡಿಯನ್ನು ಮಾಡೋದಕ್ಕೆ ಹೋದಾಗ ಇಲ್ಲಿ ಸರ್ವರ್ ಸಮಸ್ಯೆ ಆಗುತ್ತೆ. ಇಂತಹ ಸಮಸ್ಯೆಯನ್ನು ತಡೆಗಟ್ಟಲು ಇಲ್ಲಿ ಸೇವಾ ಕೇಂದ್ರಗಳಲ್ಲಿ ಮಾತ್ರ ತಿದ್ದುಪಡಿಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ನೆಕ್ಸ್ಟು ಜಿಲ್ಲಾವಾರು ತಿದ್ದುಪಡಿಗೆ ಅವಕಾಶ ಕಲ್ಪಿಸ್ತಾರಾ ಅಥವಾ ಎಲ್ಲರಿಗೂ ಒಂದೇ ಸಲ ಅವಕಾಶ ಕೊಡ್ತಾರಾ ತಿದ್ದುಪಡಿಗೆ ಅಂತ ನೋಡೋದಾದರೆ, ಇಲ್ಲಿ ಜಿಲ್ಲಾವಾರು ತಿದ್ದುಪಡಿಗೇನೆ ಅವಕಾಶ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಈ ಹಿಂದೆನೂ ಸಹ ಇದೇ ರೀತಿ ಇಂತಿಂಥ ಜಿಲ್ಲೆಗಳಿಗೆ ಇಂತಿಂಥ ದಿನಾಂಕ ಅಂತ ನಿಗದಿಪಡಿಸಿದ್ರು. ಈ ಸಲದ ತಿದ್ದುಪಡಿಯಲ್ಲೂ ಸಹ ಇದೇ ರೀತಿ ಇಂತಿಂತಹ ಜಿಲ್ಲೆಗಳಿಗೆ ಇಂತಹ ದಿನಾಂಕ ಅಂತ ನಿಗದಿಪಡಿಸ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಯಾವ ಯಾವ ಜಿಲ್ಲೆಗೆ ಯಾವ ಯಾವ ದಿನಾಂಕ ಅಂತ ಇನ್ನೂ ಸಹ ನಿಗದಿಪಡಿಸಿಲ್ಲ, ನಿಗದಿಪಡಿಸಿದ ಮೇಲೆ ಅಪ್ಡೇಟ್ ಕೊಡ್ತೀವಿ ಅಂತ ಮಾಹಿತಿಯನ್ನು ತಿಳಿಸಿದ್ದಾರೆ. ಈ ಅಪ್ಡೇಟ್ ಏನಾದರೂ ನಿಮಗೆ ಬೇಕು ಅಂದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂತಹ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.